ನಿಮಗೆಲ್ಲರಿಗೂ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಪಠ್ಯಪುಸ್ತಕ ಕನ್ನಡ ಮಾಧ್ಯಮ, ಇದರಲ್ಲಿ ಭಾಗ 2, ಭಾಗ 2ರಲ್ಲಿ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಅಧ್ಯಾಯದಲ್ಲಿ ಕಂಡುಹಿಡಿಯಿರಿ. ಪುಟ ಸಂಖ್ಯೆ 20. ಮೊದಲನೇ ಮುಖ್ಯ ಪ್ರಶ್ನೆ, 5 ಮೀಟರ್ ಗುಣಿಲೆ 10 ಮೀಟರ್ ಮತ್ತು 2 ಮೀಟರ್ ಗುಣಿಲೆ 7 ಮೀಟರ್ ಅಳತೆಗಳನ್ನು ಈ ಎರಡು ಆಯತಗಳ ವಿಸ್ತೀರ್ಣಗಳ ಮೊತ್ತಕ್ಕೆ ಸಮನಾಗಿರುವ ಆಯತದ ಅಳತೆಗಳನ್ನು ಕಂಡುಹಿಡಿಯಿರಿ. ಒಂದು ಆಯತ ಅದ ರೀ, ಇದು ಈ ಆಯತದ ಉದ್ದ ಈ ರೀತಿ ಒಂದು ಆಯತ. ಈ ಆಯತದ ಉದ್ದ ಎಷ್ಟದ ರೀ ಅಂತಂದ್ರೆ 5 ಮೀಟರ್, ಅಗಲ ಎಷ್ಟು 10 ಮೀಟರ್. ಮೊದಲು ಇದರಿಂದ ಉದ್ದ ಇರ್ತದೆ, ನಂತರ ಇದರಿಂದ ಅಗಲ ಇರ್ತದೆ. ಅದರಿಂದ ಉದ್ದ 5, ಅಗಲ 10 ಮೀಟರ್ ಅಂತ ತೆಗೆದುಕೊಂಡಿನಿ. ಮತ್ತು ಈ ಆಯತ ಎಂಬುದು ಇನ್ನೊಂದು ಆಯತ ಅದ ರೀ, ಎಷ್ಟದ ಅಂತಂದ್ರೆ 2 ಮೀಟರ್ ಉದ್ದ, ಎಷ್ಟು 2 ಮೀಟರ್ ಉದ್ದ ಮತ್ತು ಅಗಲ 7 ಮೀಟರ್. ಈ ಎರಡು ಆಯತಗಳ ವಿಸ್ತೀರ್ಣ ಎಷ್ಟು? ವಿಸ್ತೀರ್ಣ ಎಂಬುದು ಕೂಡಿಸಿದಾಗ ಮತ್ತೊಂದು ಆಯತ ಏನು ಇರ್ತದೆ ನೋಡ್ರಿ, ಆ ಆಯತದ ಅಳತೆಗಳ ಏನಿರ್ತದೆ ರೀ, ಸಮನಾಗಿರ್ತದಂತ. ಇದು ಅಳತೆ ಅಂತ ತೆಗೆದುಕೊಳ್ತೇವಿಲ್ಲ, ಇದ್ರ ವಿಸ್ತೀರ್ಣ ಬಂದಾಗ ಎರಡು ಆಯತದ ವಿಸ್ತೀರ್ಣ ಬಂದಾಗ ಇದ್ರದ್ದು ಉದ್ದ ಮತ್ತು ಅಗಲವನ್ನು ತೆಗೆದುಕೊಂಡಾಗ ಆ ವಿಸ್ತೀರ್ಣ ಎಂಬುದು ಸಮನಾಗಿರ್ತದಂತ. ಮೊದಲು ಏನು ಮಾಡ್ಬೇಕಂತಂದ್ರೆ ಇದು ಎ ಆಯತ, ಇದು ಬಿ ಆಯತ. ಎ ಮತ್ತು ಬಿ ಆಯತದ ಏನು ಮಾಡಬೇಕು, ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಮೊದಲನೇ ಎ ಆಯತದ ಉದ್ದ 5 ಮೀಟರ್, ಆಯತದ ಅಗಲ 10 ಮೀಟರ್, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ 5 ಮೀಟರ್ ಗುಣಿಲೆ 10 ಮೀಟರ್, 5 ಹತ್ತಲೆ 50 ಮೀಟರ್ ಸ್ಕ್ವಯರ್. ಅದೇ ರೀತಿ ಬಿ ಆಯತದ ವಿಸ್ತೀರ್ಣ, ಆಯತದ ಉದ್ದ 2 ಮೀಟರ್, ಆಯತದ ಅಗಲ 7 ಮೀಟರ್ ಮತ್ತು ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಎಷ್ಟು 2 ಮೀಟರ್ ಇಂಟು ಅಗಲ ಎಷ್ಟು 7 ಮೀಟರ್, 2 ಏಳೆ ಎಷ್ಟು ಅಂತಂದಾಗ 14 ಮೀಟರ್ ಇಂಟು ಮೀಟರ್ ಮೀಟರ್ square. ಈಗ ಈ ಎರಡು ಆಯತವನ್ನು ನಾವು ಕೂಡಿಸಿದಾಗ ಎ ಆಯತ ಪ್ಲಸ್ ಬಿ ಆಯತ is equal to ಎಷ್ಟು ಅಂತಂದ್ರೆ 50 ಮೀಟರ್ ಸ್ಕ್ವಯರ್ ಪ್ಲಸ್ 14 ಮೀಟರ್ ಸ್ಕ್ವಯರ್, ಎರಡು ಕೂಡಿಸಿದಾಗ 64 ಮೀಟರ್ ಸ್ಕ್ವಯರ್ ಆಯ್ತದೆ ರೀ. ಎಷ್ಟು? 64 ಮೀಟರ್ ಸ್ಕ್ವಯರ್. ಈಗ ಇದು ವಿಸ್ತೀರ್ಣ ಬಂದಿಂದ ವಿಸ್ತೀರ್ಣ ಎಂಬುದು ಈ ಆಯತದಾಗ ಉದ್ದ ಮತ್ತು ಅಗಲವನ್ನು ತೆಗೆದುಕೊಂಡಾಗ ಇದ್ರ ವಿಸ್ತೀರ್ಣ ಸಮನಾಗಿರ್ತದಂತ. ಈಗ ಉದ್ದ ಇಂಟು ಅಗಲ ತೆಗೆದುಕೊಂಡಾಗ ವಿಸ್ತೀರ್ಣಕ್ಕೆ ಏನಿರ್ತದೆ, ಸಮಾನಾಗಿರ್ತದೆ. ಈಗ ಮೊದಲನೇದು ಏನು, ನಾವು 2 ಮೀಟರ್ ಉದ್ದ, ಅಗಲ 32, 32 ಎರಡಲೇ 64, 32 ಎರಡಲೇ ಎಷ್ಟು? 64. ಮತ್ತು ಅದೇ ರೀತಿ 4 ಗುಣಿಲೆ 16, 16 ನಾಲ್ಕಲೆ 64. ಈ ಎರಡು ವಿಧದಲ್ಲಿ ಏನು ಮಾಡುವ ವಿಭಿನ್ನವಾದಂಥ ಅಳತೆಗಳನ್ನು ತೆಗೆದುಕೊಂಡು ಈ ಒಂದು 64 ಬರುವ ಅಳತೆಗಳನ್ನು ತೆಗೆದುಕೊಂಡು ಏನು ಮಾಡುವ ವಿಸ್ತೀರ್ಣವನ್ನು ಕಂಡುಹಿಡಿಬೋದು. ಈ ಒಂದು ಒಂದನೇ ಮುಖ್ಯ ಪ್ರಶ್ನೆಯ ಉತ್ತರ ಮುಗಿತು. ಎರಡನೇ ಮುಖ್ಯ ಪ್ರಶ್ನೆ, 50 ಮೀಟರ್ ಉದ್ದವಿರುವ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣವು 100,000 ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲವನ್ನು ಕಂಡುಹಿಡಿರಿ. ಪರಿಹಾರದಲ್ಲಿ ದತ್ತಾಂಶಗಳನ್ನು ಬರೆದುಕೊಳ್ಬೇಕು. ಆಯತಾಕಾರದ ಉದ್ಯಾನವನದ ಉದ್ದ ಎಷ್ಟಂದರೆ 50 ಮೀಟರ್ ಅದ. ಅದೇ ರೀತಿ ಆಯತಾಕಾರದ ಉದ್ಯಾನವನದ ಅಗಲ ಗೊತ್ತಿಲ್ಲ, ಕಂಡುಹಿಡಿಬೇಕು. ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಎಷ್ಟು ರೀ? 1000 ಚದರ ಮೀಟರ್ ಅಂತ ಕೊಟ್ಟಿದ್ದಾರೆ. ಇದೊಂದು ಆಯತಾಕಾರ. ಈ ಆಯತಾಕಾರದ ಉದ್ದ ಎಷ್ಟಂದರೆ 50 ಮೀಟರ್, ಅಗಲ ಕೊಟ್ಟಿದ್ದಿಲ್ಲ, ಅದರ ವಿಸ್ತೀರ್ಣ ಕೊಟ್ಟಿದ್ದ. ವಿಸ್ತೀರ್ಣ ಎಷ್ಟದ ಅಂತಂದ್ರೆ 1000 ಚದರ ಮೀಟರ್ ಅದ ರೀ. ಎಷ್ಟದ? 1000 ಚದರ ಮೀಟರ್. ಆದ್ದರಿಂದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಸಮನಾಗಿದೆ ಉದ್ದ ಗುಣಿಲೆ ಅಗಲ. ಈ ಸೂತ್ರದಲ್ಲಿ ಏನು ಮಾಡಬೇಕು? ಈ ದತ್ತಾಂಶಗಳನ್ನು ತುಂಬಬೇಕು. ಇಲ್ಲಿ ವಿಸ್ತೀರ್ಣ ಎಷ್ಟದ ರೀ? ಉದ್ಯಾನವನದ ವಿಸ್ತೀರ್ಣ ಎಷ್ಟು? 1000 ಚದರ ಮೀಟರು, 1000. ಉದ್ದ ಎಷ್ಟು? 50 ಮೀಟರು. ಅಗಲ ಗೊತ್ತಿಲ್ಲ ರೀ, ಅಗಲ ಹೆಂಗದ ಹಂಗು. ಇದು ಗುಣಲಬ್ಧದಲ್ಲಿ ಇದ್ದಿಂದ ಈ ಕಡೆ ಬಂದಾಗ ಏನಾಯ್ತು ರೀ? ಭಾಗಲಬ್ಧದಲ್ಲಿ ಆಗುತ್ತದೆ. ಭಾಗಿಸು 50. ಇಲ್ಲಿ ಏನು ಉಳಿತಂದ ಅಗಲ 0 0 ಕ್ಯಾನ್ಸಲ್ ಆಯಿತು. 5 ಒಂದಲೇ 5 ಎರಡಲೇ 10, 0 ಉಳಿತು. 5 0 0 ಎಷ್ಟು ಅಂತಂದ್ರೆ ಆದ್ದರಿಂದ ಆಯತಾಕಾರದ ಉದ್ಯಾನವನದ ಅಗಲ ಎಷ್ಟು ಅಂತಂದ್ರೆ 20 ಮೀಟರ್. ಎರಡನೇ ಮುಖ್ಯ ಪ್ರಶ್ನೆ ಮುಗೀತು. ಮೂರನೇ ಮುಖ್ಯ ಪ್ರಶ್ನೆ, ಒಂದು ಕೋಣೆಯ ನೆಲದ ಉದ್ದ 5 ಮೀಟರ್ ಮತ್ತು ಅಗಲ 4 ಮೀಟರ್ ಇದೆ. ನೆಲದ ಮೇಲೆ ಬಾಹುಗಳ ಉದ್ದ 3 ಮೀಟರ್ ಇರುವ ಒಂದು ಚೌಕಾಕಾರದ ಕಾರ್ಪೆಟ್ ಹಾಕಿದೆ. ಹಾಕದಿರುವ ನೆಲದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ರೀತಿ ಏನದ ರೀ, ಒಂದು ಆಯತದ ಒಂದು ನೆಲದ, ಆ ನೆಲದ ಉದ್ದ ಎಷ್ಟದ ಅಂತಂದ್ರೆ 5 ಮೀಟರ್ ಉದ್ದದ ಮತ್ತು 4 ಮೀಟರ್ ಅಗಲ ಅದ ರೀ. ಈ ಕೋಣೆಯಲ್ಲಿ ಏನು ಮಾಡಿದ ಅಂತಂದ್ರೆ ಒಂದು ಚೌಕಾಕಾರದ ಕಾರ್ಪೆಟನ್ನು ಹಾಕಿಂದದ ರೀ. ಚೌಕಾಕಾರದ ಏನದ ಈ ರೀತಿ ಒಂದು ಕಾರ್ಪೆಟ್ ಅದ ರೀ. ಈ ಕಾರ್ಪೆಟ್ನ ಉದ್ದ ಎಷ್ಟು ಅಂತ 3 ಮೀಟರ್.
ಒಂದು ಬಾಹು 3 ಅಂತಂದ್ರೆ ಎಲ್ಲ ಕಡೆ ಏನಿರ್ತದೆ 3 3 3 ಮೀಟರ್ ಇರ್ತದೆ ರೀ. ಚೌಕಾಕಾರದಾಗದ ಅದರಿಂದ 3 3 ಮೀಟರ್ ಸಮಾನ, ಎಲ್ಲ ಬಾಹುಗಳು ಏನಿರ್ತವೆ ಸಮಾನ ಇರ್ತವೆ. ಆದ್ದರಿಂದ ಈ ಉಳಿದಿರುವ ಇದು ಉಳಿದಿನ ಭಾಗದ ಏನು ಮಾಡೋದ ನಮಗೆ ವಿಸ್ತೀರ್ಣ ಕಂಡುಹಿಡಿಯೋದ ರೀ, ಎಷ್ಟದ ಅಂಬದು ಪ್ರಶ್ನೆ ಅರ್ಥ ಆಯ್ತು ರೀ ಮಕ್ಕಳೇ. ಇದು ಒಂದು ಆಯತ, ಆಯತದ ಉದ್ದ ಎಷ್ಟು 5 ಮೀಟರ್ ಮತ್ತು ಇದು ಒಂದು 4 ಮೀಟರ್. ಈ ಒಂದು ಕೋಣೆಯಲ್ಲಿ ಏನು ಮಾಡಿದ ಅಂತಂದ್ರೆ ಚೌಕಾಕಾರದ ಒಂದು ಕಾರ್ಪೆಟ್ ಅಂದ್ರೆ ರೆಡ್ ಕಾರ್ಪೆಟ್ ಅಂತ ಹಾಕಿಂದದ. ಆ ಕಾರ್ಪೆಟ್ ಉದ್ದ ಎಷ್ಟು 3 ಮೀಟರ್. ಇದು ಚೌಕಾಕಾರದ ಇರುವುದರಿಂದ ಎಲ್ಲ ಬಾಹುಗಳು ಏನಂತ ಸಮಾನಾಗಿರ್ತಾವೆ. ಮತ್ತು ಇದು ಏನು ಭಾಗದ ನೋಡ್ರಿ ಉಳಿದಿಂದ ಈ ಭಾಗದ ಏನು ಮಾಡ್ಬೇಕಾಗ್ಯದ ನಮಗೆ ವಿಸ್ತೀರ್ಣ ಕಂಡುಹಿಡಿಬೇಕಾಗ್ಯದ. ಏನು ಮಾಡ್ಬೇಕಂದ್ರೆ ಮೊದಲು ಇದು ದೊಡ್ಡ ಆಯತ, ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆನಂತರ ಇದ್ರದ್ದು ವಿಸ್ತೀರ್ಣ ಕಂಡುಹಿಡಬೇಕು. ಕಂಡುಹಿಡಿದ ನಂತರ ಇದರಲ್ಲಿ ಇದನ್ನು ಕಳೆದಾಗ, ಇದು ಆಯತದಲ್ಲಿ ಈ ಚೌಕವನ್ನು ಕಳೆದಾಗ ಏನು ಬರ್ತದೆ, ಈ ಭಾಗದ ವಿಸ್ತೀರ್ಣ ಆಗಿರ್ತದೆ. ಅದೇ ಎಂಬುದು ಪರಿಹಾರದಲ್ಲಿ ಕೊಟ್ಟಿದ್ದೆಲ್ಲ ಬರ್ಕೋಬೇಕು. ಒಂದು ಕೋಣೆಯ ನೆಲದ ಉದ್ದ 5 ಮೀಟರು, ಒಂದು ಕೋಣೆಯ ನೆಲದ ಅಗಲ 4 ಮೀಟರು. ಆದರೆ ಒಂದು ಕೋಣೆಯ ನೆಲದ ವಿಸ್ತೀರ್ಣ ಎಷ್ಟು ಅಂಬುದು ನಮಗೆ ಗೊತ್ತಿಲ್ಲ, ಅದು ಕಂಡುಹಿಡಬೇಕು. ಮತ್ತಿನ್ನ ಏನು ಕೊಟ್ಟಿದ್ದ ಅಂತಂದ್ರೆ ಚೌಕಾಕಾರದ ಕಾರ್ಪೆಟ್ನ ಉದ್ದ ಎಷ್ಟದ ರೀ 3 ಮೀಟರ್ ಅದ. ಎಷ್ಟದ? 3 ಮೀಟರ್ ಅದ. ಈಗ ಮೊದಲು ಏನು ಮಾಡಬೇಕು, ಈ ಆಯತದ ಕಂಡುಹಿಡಬೇಕು. ಇಲ್ಲಿ ಆಯತ ಎಲ್ಲೂ ಕೊಟ್ಟಿದ್ದಿಲ್ಲ ಅಂತಂದ್ರೆ ಮಕ್ಕಳೇ ಇಲ್ಲಿ ನೋಡಬೇಕು, ಉದ್ದ 5 ಮೀಟರ್ ಮತ್ತು ಅಗಲ 4 ಮೀಟರ್ ಅದ ಅಂತಂದ್ರೆ ಇದು ಅರ್ಥ ಏನದ ಅಂತ ಆಯತಾಕಾರದಾಗ ಅದ ಅಂತ ಅರ್ಥ. ಅದರಿಂದ ಈ ಆಯತಾಕಾರದ ಒಂದು ವಿಸ್ತೀರ್ಣವನ್ನು ಹಾಕಬೇಕು. ಉದ್ದ ಏನದ ಅಂತಂದ್ರೆ ಉದ್ದ ಗುಣಲೆ ಅಗಲ. ಉದ್ದ ಎಷ್ಟು ಅದ ರೀ ಅಂತಂದ್ರೆ 5 ಮೀಟರ್, ಅಗಲ ಎಷ್ಟು ಅದ ರೀ ಅಂತಂದ್ರೆ 4 ಮೀಟರ್. 5 4 20 ಮೀಟರ್ ಸ್ಕ್ವಯರ್. ಇದು ಈ ಪೂರ್ಣ ಆಯತದ ಕೋಣೆಯ ವಿಸ್ತೀರ್ಣ ಬಂತು. ಈಗೇನು ಚಿಕ್ಕ ಕಾರ್ಪೆಟ್ನ ವಿಸ್ತೀರ್ಣ, ಚೌಕಾಕಾರದ ಚಿಕ್ಕ ಕಾರ್ಪೆಟ್ನ ವಿಸ್ತೀರ್ಣ ಕಂಡುಹಿಡಬೇಕು. ಬಾಹು ಎಷ್ಟು ಅದ ರೀ? 3 ಮೀಟರು. 3 ಗುಣಿಲೆ 3, 3 ಮೂರಲೆ 9 ಮೀಟರ್ ಸ್ಕ್ವಯರ್. ಈಗ ಏನು ಮಾಡ್ಬೇಕಂದ್ರೆ ನಮಗೇನು ಬೇಕಾಗ್ಯದ ಅಂತಂದಾಗ ಉಳಿದ ಚೌಕಾಕಾರ ಕಾರ್ಪೆಟ್ ಹಾಕಿದೆ, ಹಾಕದಿರುವ ನೆಲದ ಭಾಗದ ವಿಸ್ತೀರ್ಣ ಸಮನಾಗಿದೆ. ಒಂದು ಕೋಣೆಯ ನೆಲದ ವಿಸ್ತೀರ್ಣ, ಒಂದು ಕೋಣೆಯ ನೆಲದ ವಿಸ್ತೀರ್ಣ ಮೈನಸ್ ಚೌಕಾಕಾರದ ಕಾರ್ಪೆಟ್ನ ವಿಸ್ತೀರ್ಣ ಎಷ್ಟು ಅಂತ. ಇಲ್ಲಿ ಒಂದು ಕೋಣೆ ನೆಲದ ವಿಸ್ತೀರ್ಣ ಕಂಡುಹಿಡಿದರೆ ಎಷ್ಟು? 20 ಮೀಟರ್ ಸ್ಕ್ವಯರ್ ಮೈನಸ್ ಚೌಕಾಕಾರದ ಕಾರ್ಪೆಟ್ನ ವಿಸ್ತೀರ್ಣ 9 ಮೀಟರ್ ಸ್ಕ್ವಯರ್. ಇದರಲ್ಲಿ ಇದನ್ನು ಕಳೆದಾಗ ಎಷ್ಟು ಅಂತಂದ್ರೆ 20ರಲ್ಲಿ 9 ಕಳೆದಾಗ 11 ಮೀಟರ್ ಸ್ಕ್ವಯರ್. ಇದು ಏನದ ಅಂತಂದ್ರೆ ಹಾಕದಿರುವ ನೆಲದ ಭಾಗದ ವಿಸ್ತೀರ್ಣ ಎಷ್ಟು? 11 ಮೀಟರ್ ಸ್ಕ್ವಯರ್. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು.
ನಾಲ್ಕನೇ ಮುಖ್ಯ ಪ್ರಶ್ನೆ, 15 ಮೀಟರ್ ಉದ್ದ ಮತ್ತು 12 ಮೀಟರ್ ಅಗಲ ಇರುವ ಉದ್ಯಾನವನದ 4 ಮೂಲೆಗಳಲ್ಲಿ 2 ಮೀಟರ್ ಉದ್ದ ಮತ್ತು 1 ಮೀಟರ್ ಅಗಲ ಇರುವ ಬದಿಗಳನ್ನು ಹೊಂದಿರುವ 4 ಹೂವಿನ ಹಾಸುಗಳನ್ನು ಅಗೆಯಲಾಗಿದೆ. ಹುಲ್ಲು ಹಾಸನ್ನು ಹಾಕಲು ಈ ಎಷ್ಟು ಪ್ರದೇಶ ಲಭ್ಯವಿದೆ? ಇಲ್ಲೊಂದು ಆಯತ ಅದ ರೀ. ಈ ರೀತಿ ಒಂದು ಏನದ ಅಂತಂದ್ರೆ ಆಯತ ಅದ. ಈ ಆಯತದ ಈ ಎಲ್ಲ ಚಿತ್ರಗಳು ಮಕ್ಕಳೇ ಪೆನ್ನಿಂದ ಇಳಿಸ್ಲತ್ತೀನಿ, ಏಕೆ ಅಂತಂದರೆ ನಿಮಗೆ ನೇರವಾಗಿ ಕಾರಣ ಅಂತ. ನೀವು ಹೋಮ್ವರ್ಕ್ನಲ್ಲಿ ಪೆನ್ಸಿಲಿಂದನೇ ಇಳಿಸ್ಬೇಕು ಮತ್ತು ಇಲ್ಲಿ ಬರೆಯುವ ಎಲ್ಲ ಪೆನ್ಸಿಲಿಂದ ಬರೀಬೇಕು ಚಿತ್ರದಲ್ಲಿ. ಇಲ್ಲಿ ಇದೊಂದು ಆಯತ, ಆಯತದ ಉದ್ದ ಎಷ್ಟದ ರೀ? 15 ಮೀಟರ್. ಇದು ಕೂಡ ಪೆನ್ಸಿಲಿಂದ ಬರಿಬೇಕು. ಅಗಲ ಎಷ್ಟು? 12 ಮೀಟರ್. ಇದು ಕೂಡ ಪೆನ್ಸಿಲಿಂದ ಬರಿಬೇಕು. ಇರುವ ನಾಲ್ಕು ಮೂಲೆಗಳು ಅಂತಂದ್ರೆ ಇದು ರೀ, ಇದು ಮೂಲೆ ಮತ್ತು ಇದು, ಇವು ನಾಲ್ಕು ಮೂಲೆಗಳು. ಈ ನಾಲ್ಕು ಮೂಲೆಗಳಲ್ಲಿ ಏನು ಮಾಡಿದ, 2 ಮೀಟರ್ ಉದ್ದ ಅದ ರೀ, 2 ಮೀಟರ್ ಉದ್ದ, ಇದು 1 ಮೀಟರ್ ಅಗಲ, ಇದು 2 ಮೀಟರ್ ಉದ್ದ, 1 ಮೀಟರ್ ಅಗಲ. ಎಲ್ಲ ಏನದ 2 ಮೀಟರ್ ಉದ್ದ ಮತ್ತು 1 ಮೀಟರ್ ಅಗಲ ಅದ ರೀ. ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಹುಲ್ಲು ಹಾಸನ್ನು ಹಾಕಬೇಕಾಗ್ಯದ ರೀ. ಒಂದು ಗಾರ್ಡನಲ್ಲಿ ಏನು ಮಾಡಿದ ಅಂತಂದ್ರೆ ಈ 4 ಮೂಲೆಯನ್ನು ಮಾಡಿದ ಅಗೆಲಾಗಿದೆ ಅಂತ. ಮತ್ತು ಇಲ್ಲಿ ಉಳಿದಿರುವ ಪ್ರದೇಶದಲ್ಲಿ ಏನು ಮಾಡಿದ ಹುಲ್ಲು ಹಾಸನ್ನು ಹಾಕಬೇಕಾಗ್ಯದ. ಅಂದ್ರೆ ಗಾರ್ಡನ್ ಟೈಪ್ದಾಗ ಅದ ರೀ ಇದು. ಏನು ಮಾಡ್ಬೇಕು, ಹುಲ್ಲನ್ನು ಗಾರ್ಡನ್ದಲ್ಲಿ ಹುಲ್ಲು ಇರ್ತಿಲ್ಲ, ಆ ರೀತಿ ಹುಲ್ಲು ಹಾಕಬೇಕಾಗ್ಯದ. ಮೊದಲು ಏನು ಮಾಡ್ಬೇಕು, ದೊಡ್ಡ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಆ ನಂತರ ಇದ್ರ ಈ ಚಿಕ್ಕ ಚಿಕ್ಕ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿದು ಈ ದೊಡ್ಡ ಆಯತದಲ್ಲಿ ಕಳೆದಾಗ ಇದೇನು ಉಳಿದಿರೋ ಭಾಗದ ನಮಗೇನು ಸಿಗ್ತದೆ, ವಿಸ್ತೀರ್ಣವನ್ನು ಸಿಗ್ತದೆ. ಮೊದಲು ದೊಡ್ಡ ಆಯತದಲ್ಲಿ ಆಯತಾಕಾರದ ಉದ್ಯಾನವನದ ಉದ್ದ ಎಷ್ಟದ ರೀ? 15 ಮೀಟರ್, ಅದು ಬರಿಬೇಕು. ಮತ್ತು ಅದೇ ರೀತಿ ಆಯತಾಕಾರದ ಉದ್ಯಾನವನದ ಅಗಲ ಎಷ್ಟು? 12 ಮೀಟರ್. ಮತ್ತು ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಎಷ್ಟದ ಅಂತಂದಾಗ 15 metre into 12 metre is equal to ಇವು ಎರಡು ಗುಣಾಕಾರ ಮಾಡಿದಾಗ 15 12 180 metre, metre into metre metre square. ಇದು ದೊಡ್ಡ ಆಯತದ ಇಷ್ಟು ಬಂತ್ರಿ. ಈಗ ಚಿಕ್ಕ ಅಂತಂದ್ರೆ ನಾಲ್ಕು ಬದಿಯಲ್ಲಿರುವ ಆಯತದ ಉದ್ದ ರೀ 2 ಮೀಟರ್, ಬದಿಯಲ್ಲಿರುವ ಆಯತದ ಅಗಲ ಎಷ್ಟು? 1 ಮೀಟರ್. ಬದಿಯಲ್ಲಿರುವ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಂತಂದಾಗ ಉದ್ದ 2 ಮೀಟರ್, ಅಗಲ 1 ಮೀಟರ್ ಇಂಟು 2 1 2 2 ಮೀಟರ್ ಸ್ಕ್ವಯರ್ ಐತ್ರಿ. 2 ಮೀಟರ್ ಸ್ಕ್ವಯರ್ ಐತಿ. ಎಷ್ಟು ಅಂತ ಇಲ್ಲಿ ಇನ್ನು ಏನದ, ಇದು ಒಂದು ಬದಿ ಅಂತಂದ್ರೆ ಇದು ಒಂದ್ರದ್ದು ಬಂತ್ರಿ, ಇದು ಒಂದ್ರದ್ದು ಏನು ಬಂದ್ಯದ, ವಿಸ್ತೀರ್ಣ ಬಂದ್ಯದ ರೀ. ಇದು ಎಷ್ಟು? 2 ಮೀಟರ್ ಸ್ಕ್ವಯರ್. ನಮಗೆ ಎಷ್ಟು ಅವ್ರಿ? 1 2 3 4. ಅದರಿಂದ ಇದಕ್ಕೆ ಏನು ಮಾಡ್ಬೇಕಂದ್ರೆ 4ರಿಂದ ಗುಣಾಕಾರ ಮಾಡಿದಾಗ 4 ಇಂಟು 2 ಮೀಟರ್ ಸ್ಕ್ವಯರ್ 8 ಅಂತಂದ್ರೆ 4 2 8 ಮೀಟರ್ ಸ್ಕ್ವಯರ್. 4 ಚಿಕ್ಕ ಚಿಕ್ಕ ಏನು ಅಗೆಲಾಗಿದೆ ಅಂತ ಹೇಳಿದ ನೋಡ್ರಿ. ಇದ್ರದ್ದು ವಿಸ್ತೀರ್ಣ ಎಷ್ಟು? 8 ಮೀಟರ್ ಸ್ಕ್ವಯರ್. ಈಗ ನಾವೇನು ಮಾಡ್ಬೋದು ಅಂತಂದ್ರೆ ಹುಲ್ಲು ಹಾಸನ್ನು ಹಾಕಲು ಲಭ್ಯ ಇರುವ ಪ್ರದೇಶ ಸಮನಾಗಿದೆ. ಇಲ್ಲಿ ಚಿಕ್ಕದಾಗಿ ಬರ್ದಿರಿ, ನೀವು ಪೂರ್ತಿಯಾಗಿ ಬರಬೇಕು. ಆ ಅಂತಂದ್ರೆ ಆಯತ, ಉ ಅಂತಂದ್ರೆ ಉದ್ಯಾನವನ, ವಿ ಅಂತಂದ್ರೆ ವಿಸ್ತೀರ್ಣ. ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಎಷ್ಟದ ರೀ? 180 metre square. 180 metre square minus minus ಬ ಅಂತಂದ್ರೆ ಬದಿಯಲ್ಲಿರುವ, ಆ ಅಂತಂದ್ರೆ ಆಯತ ವಿಸ್ತೀರ್ಣ, ಬದಿಯಲ್ಲಿರುವ ಆಯತದ ವಿಸ್ತೀರ್ಣ ಪೂರ್ತಿಯಾಗಿ ಬರೀರಿ. ಇಲ್ಲಿ ಎಷ್ಟು? 8 ಮೀಟರ್ ಸ್ಕ್ವಯರ್. 180ರಲ್ಲಿ 8 ಮೀಟರನ್ನು ಕಳೆದಾಗ ಎಷ್ಟು? 172 ಮೀಟರ್ ಸ್ಕ್ವಯರ್. ಹುಲ್ಲು ಹಾಸನ್ನು ಹಾಕಲು ಲಭ್ಯ ಇರುವ ಪ್ರದೇಶ ಎಷ್ಟು ರೀ? 172 ಮೀಟರ್ ಸ್ಕ್ವಯರ್. ಇಲ್ಲಿಗೆ 4ನೇ ಮುಖ್ಯ ಪ್ರಶ್ನೆ ಮುಗೀತು.